ನಮಸ್ಕಾರ. ನಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಹವಾಮಾನ ಪ್ರತಿಕೂಲದಿಂದ ಮಾನವನ ಆರೋಗ್ಯದ ಮೇಲೆ ವಿವಿಧ ಹಂತದಲ್ಲಿ ದುಷ್ಪರಿಣಾಮಗಳಾಗ್ತಿರೋದು ನಮಗೆಲ್ಲರಿಗೂ ತಿಳಿದಿರೋ ಅಂಶನೇ ಆಗಿದೆ. ಇವತ್ತಿನ ದಿನಕ್ಕೆ ಸಂಬಂಧಪಟ್ಟ ಹಾಗೆ ಹೇಳೋದಾದರೆ, ಎಲ್ಲಿ ಉಷ್ಣಾಂಶತೆ ಎಲ್ಲ ದೇಶಾದ್ಯಂತನೂ ಜಾಸ್ತಿ ಆಗಿದೆ ಹಾಗೂ ನಮ್ಮ ಮೈಸೂರು ಜಿಲ್ಲೆಗೂ ಕಂಪೇರ್ ಮಾಡ್ಕೊಂಡ್ರೆ ಹಿಂದಿನ ವರ್ಷಗಳಿಂದ ವರ್ಷಗಳಿಗೆ ಹೋಲಿಸಿದರೆ ಈ ವರ್ಷ ಸ್ವಲ್ಪ ಹೆಚ್ಚಿಗೆ ಪ್ರಮಾಣದಲ್ಲೇ ಇದೆ. ಸುಮಾರು ಮೂವತ್ತಾರು ಮೂವತ್ತೇಳು ಡಿಗ್ರಿಯಷ್ಟು ಈಗ ಆಲ್ರೆಡಿ ಇದೆ. ಈ ನಿಟ್ಟಿನಲ್ಲಿ ನಾವು ವಿವಿಧವಾದ ಕ್ರಮಗಳನ್ನು ನಾವು ಆರೋಗ್ಯ ಇಲಾಖೆ ಮತ್ತು ಜಿಲ್ಲಾಡಳಿತ ತೆಗೆದುಕೊಂಡಿದ್ದೀವಿ. ಎರಡು ವಿಭಾಗದಲ್ಲಿ ನಾವು ಮಾಡ್ಕೊಂಡಿದ್ದೀವಿ. ಒಂದು ಸಮುದಾಯ ಹಂತದಲ್ಲಿ ಎಲ್ಲ ಆಶಾ ಕಾರ್ಯಕರ್ತೆಯರು ಮತ್ತು ಪಿ ಎಚ್ ಸಿ ಎಸ್ಗಳ ಮೂಲಕ ಮತ್ತು ಹೆಲ್ತ್ ಇನ್ಸ್ಪೆಕ್ಟರ್ಸ್ಗಳ ಮೂಲಕ ವೈದ್ಯಾಧಿಕಾರಿಗಳ ನೇತೃತ್ವದಲ್ಲಿ ಸಾರ್ವಜನಿಕರಿಗೆ ತಿಳಿಯ ತಿಳಿಯ ಇದ್ರ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದು. ಅದರಲ್ಲಿ ಮುಖ್ಯವಾಗಿ ಅವರಿಗೆ ಅವಶ್ಯಕತೆ ಇಲ್ದಲೇ ಇದ್ದರೆ ಯಾವುದೇ ಹಂತದಲ್ಲೂ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಮೂರುವರೆ ನಾಲ್ಕು ಗಂಟೆವರೆಗೂ ಮನೆಯಲ್ಲೇ ಇರ್ತಕ್ಕಂಥದ್ದು ಅಥವಾ ಕಚೇರಿಗಳಲ್ಲೇ ಇರ್ತಕ್ಕಂಥದ್ದು, ಮತ್ತು ಹೊಲಮನೆಯಲ್ಲಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿಯೂ ಸಹ ಒಂದು ತಣ್ಣನೆ ವಾತಾವರಣ ಏನು ಇರ್ತದೆ ಅಂಥ ಕಡೆ ಕೆಲಸ ಮಾಡಲಿಕ್ಕೆ ಅವರಿಗೆ ಹೆಚ್ಚಿಗೆಯನ್ನು ಮಾ ಹೆಚ್ಚಿಗೆ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಬೆಳಿಗ್ಗೆನೇ ಎದ್ದು ಸುಮಾರು ಹತ್ತು ಹತ್ತುವರೆ ಒಳಗಡೆನೆ ಎಲ್ಲ ಕೆಲಸಗಳನ್ನು ಆದಷ್ಟು ಬೇಗ ಮುಗಿಸ್ಕೊಳ್ತಕ್ಕಂಥದ್ದು, ಅದು ದಿನ ದಿನನಿತ್ಯದ ಕೆಲಸಗಳಿಗೆ ಸಂಬಂಧಪಟ್ಟ ಹಾಗೆ. ಹಾಗೆ ಎಲ್ಲ ಸಂದರ್ಭಗಳಲ್ಲೂ ನಮಗೆ ಉಷ್ಣಾಂಶ ಜಾಸ್ತಿ ಆದಂಥ ಸಂದರ್ಭದಲ್ಲಿ ನಮಗೆ ಸರ್ವೇ ಸಾಮಾನ್ಯವಾಗತಕ್ಕಂಥ ತೊಂದರೆಗಳು ಬರತಕ್ಕಂಥದ್ದು ನಾವು ಹೀಟ್ ಕ್ರ್ಯಾಂಪ್ಸ್ ಅಂತ ಹೇಳ್ತೀವಿ, ಹೀಟ್ ಸಿಂಕೋಪಲ್ ಅಟ್ಯಾಕ್ಸ್ ಅಂತ ಹೇಳ್ತೀವಿ, ಅಥವಾ ಮೈಗ್ರೇನ್ ಹೆಡೇಕು, ಮತ್ತು ದೇಹದ ಉಷ್ಣಾಂಶದಲ್ಲಿ ರೈಸ್ ಇನ್ ಟೆಂಪ್ರೇಚರ್ ಜ್ವರ ಬರತಕ್ಕಂಥದ್ದು, ಈ ರೀತಿಯಾದ ಕಂಪ್ಲೇಂಟ್ಸ್ಗಳನ್ನು ನಾವು ನೋಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಮನೆಯಲ್ಲೇ ಸಹ ನಿರ್ಜಲೀಕರಣವನ್ನು ಪ್ರಿವೆಂಟ್ ಮಾಡಲಿಕ್ಕೆ ಮನೆಯಲ್ಲೇ ಓ ಆರ್ ಎಸ್ ದ್ರವಣಗಳನ್ನು ಪ್ರಿಪ್ರೇಷನ್ ಮಾಡತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಏನು ಮಕ್ಕಳಿರ್ತಾರೆ, ಸುಮಾರು ಹದಿನೈದು ವರ್ಷ ಒಳಗಿರ್ತಕ್ಕಂಥ ಮಕ್ಕಳು ಮತ್ತು ಐದು ವರ್ಷದ ಒಳಗಿರ್ತಕ್ಕಂಥ ಮಕ್ಕಳಿಗೆ ಉಷ್ಣಾಂಶಕ್ಕೆ ಅವರು ಒಗ್ಗಟ್ಟಾಗ ಬಹಳ ತ್ವರಿತಗತವಾಗಿ ನಿರ್ಜಲೀಕರಣ ಆಗತಕ್ಕಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಆದ್ದರಿಂದ ಓ ಆರ್ ಎಸ್ ಪ್ರಿಪ್ರೇಷನ್ನ ಮನೆಯಲ್ಲೇ ಮಾಡಿಕೊಡೋ ನಿಟ್ಟಿನಲ್ಲಿ ನಾವು ಆಶಾ ಕಾರ್ಯಕರ್ತೆಯರು, ಪಿ ಎಚ್ ಎಸ್ಗಳ ಮೂಲಕ ಸಾರ್ವಜನಿಕರಲ್ಲಿ ಅರಿವನ್ನು ಮೂಡಿಸ್ತಾ ಇದ್ದೀವಿ. ಇನ್ನು ತದನಂತರ ನಮ್ಮ ಎಲ್ಲ ವೈದ್ಯಾಧಿಕಾರಿಗಳಿಗೂ ಸಹ ರಾಜ್ಯದಿಂದ ಇತ್ತೀಚೆಗೆ ಸಾಕಷ್ಟು ಇದರ ಬಗ್ಗೆ ಮಾಹಿತಿ ಇರತಕ್ಕಂಥ ಸುತ್ತೋಲೆಗಳು ಮತ್ತು ನಿರ್ದೇಶನಗಳನ್ನು ಸಹ ಹಾಗೂ ಪ್ರೋಟೋಕಾಲ್ಸ್ಗಳನ್ನು ಸಹ ನೀಡಿರ್ತಾರೆ. ಈ ನಿಟ್ಟಿನಲ್ಲಿ ವೈದ್ಯಾಧಿಕಾರಿಗಳಿಗೆ ಹೋದ ವಾರ ಪ್ರತ್ಯೇಕ ಸಭೆಯನ್ನು ಮಾಡಲ ಮಾಡಲಾಗಿದೆ. ಹಾಗೂ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ availability of D N S ಬಾಟಲ್ಸು ಮತ್ತು Ringer lactate and even five percent dextrose ಇವಿಷ್ಟನ್ನು ಸಹ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಸಮುದಾಯ ಆರೋಗ್ಯ ಕೇಂದ್ರ ಹಾಗೂ ಜಿಲ್ಲಾ ಆಸ್ಪತ್ರೆ ಮತ್ತು ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಅದರ ಲಭ್ಯತೆಗಳ ಬಗ್ಗೆ ನಾವು ಖಾತ್ರಿ ಪಡಿಸ್ಕೊಂಡಿದ್ದೀವಿ. ಈ ರೀತಿಯಾಗಿ ಎಲ್ಲ ಕ್ರಮಗಳನ್ನು ಆರೋಗ್ಯ ಇಲಾಖೆ ಮಾಡಿಕೊಂಡಿದೆ. ಮತ್ತು ವಿಶೇಷವಾಗಿ ಸ್ಟಾಫ್ ನರ್ಸಸ್ಗಳಿಗೆ ಮತ್ತು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ಗೆ ಪ್ರತ್ಯೇಕವನ್ನು ಮಾಹಿತಿಯನ್ನು ನೀಡಿ ಎಲ್ಲ ಆಸ್ಪತ್ರೆಗಳಲ್ಲೂ ಸಹ ಏನು ಓ ಆರ್ ಎಸ್ ಕಾರ್ನರ್ಸ್ಗಳನ್ನು ನಾವು ಹಿಂದೆ O R S fort night ಕಾರ್ಯಕ್ರಮವನ್ನು ಪ್ರತಿ ವರ್ಷದಲ್ಲಿ ಎರಡು ಬಾರಿ ಮಾಡ್ಕೊತಾನೆ ಬಂದಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಸಹ ಓ ಆರ್ ಎಸ್ ಕಾರ್ನರ್ಸ್ಗಳನ್ನು ನಮ್ಮ ಪಿ ಎಚ್ ಸಿ ಮತ್ತು ಜನರಲ್ ಹಾಸ್ಪಿಟ್ಲ್ಗಳಿಗೆ ತೆರೀಲಿಕ್ಕೆ ನಾವು ನಿರ್ದೇಶನ ನೀಡಿದ್ದೀವಿ. ಆಲ್ರೆಡಿ ಇದು ಎಲ್ಲ ಹಾಸ್ಪಿಟಲ್ಸ್ಗಳಲ್ಲೂ ಸಹ ಅನುಷ್ಠಾನವೂ ಸಹ ಆಗಿದೆ. ಈ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಮತ್ತು ಜಿಲ್ಲಾಡಳಿತ ಹೆಚ್ಚಿನ ಉಷ್ಣಾಂಶತೆ ಏನಿದೆ ಅದನ್ನು ಮೊದಲನೇದಾಗಿ ಪ್ರಿವೆಂಟ್ ಮಾಡಲಿಕ್ಕೆ ಹಾಗೂ ಮುಂದುವರೆದು ಆರೋಗ್ಯ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಹಾಗೆ ಟ್ರೀಟ್ಮೆಂಟ್ ನೀಡಲಿಕ್ಕೂ ಸಹ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದೆ.